ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಹೋಗ್ತಾ ಇದ್ದೀನಿ. ಯಾವುದೋ ಒಂದು ವಿಗ್ರಹ ಇದೆ, ಪಕ್ಕದಲ್ಲಿ ಒಂದು ಯಾವುದೋ ಶಾಸನನೂ ಇದೆ ನೋಡಿ. ಇಲ್ಲೊಂದು ಹೊಲ ಇದೆ, ಹೊಲದ ಮಧ್ಯೆನೇ ಇದೆ ಒಂದು ಯಾವುದೋ ಶಾಸನ ನೋಡ್ರಿ. ಎಲ್ಲ ಗಿಡಗಳೆಲ್ಲ ಯಾವ ಥರ ಬೆಳೆದಿದಾವೆ ಅದ್ರಾಗ.
ಯಾವ್ದಿದು ದೇವರು ಅಂತ ನೋಡ್ತಾ ಇದ್ದಾರೆ.
ದೇವ್ರು ಕಾಣ್ತಾನೆ ಅಲ್ಲಿ, ಯಾವ ದೇವ್ರು ಅನ್ನೋದು ಗೊತ್ತಾಗ್ತಿಲ್ಲ ನೋಡಿ. ಇದು ಒಂದು ಶಾಸನನ ಇಟ್ಟಿದ್ದಾರೆ ಇಲ್ಲಿ. ಏನು ಯಾವ ಅಕ್ಷರಗಳನ್ನ ಕಾಣ್ತಾ ಇಲ್ಲ ಇದ್ರೊಳಗೆ, ಎಲ್ಲ ಅಳಿಸೋಗ್ಬಿಟ್ಟಿದ್ದಾವೆ ಎಲ್ಲ. ಮೇಲೆ ಒಂದು ಯಾವುದೋ ಲಾಂಛನಗಳು ಕಾಣ್ತಿದ್ದಾವೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಕಾಣಂಗಿಲ್ಲ ಇದ್ರೊಳಗೆ ನೋಡಿ. ಇದು ಯಾವ ಯಾವುದೋ ಲಾಂಛನಗಳು ಕಾಣ್ತವೆ ಇಲ್ಲಿ ಅದ್ರೊಳಗೆ, ಶಾಸನದೊಳಗೆ. ಪೂರ್ತಿ ಕ್ಲೀನ್ ಆಗ್ಬಿಟ್ಟಿದೆ, ಏನೇನು ಕಾಣಂಗಿಲ್ಲ ಅದ್ರೊಳಗೆ ನೋಡ್ರಿ. ಯಾವ ಥರ ಇದೆ ನೋಡು, ಗಿಡಗಳೆಲ್ಲ ಯಾವ ಥರ ಬೆಳೆದ್ಬಿಟ್ಟಿದಾವೆ ನೋಡ್ರಿ ಅದ್ರೊಳಗೆ. ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟದ ವಿಗ್ರಹ ಎಲ್ಲ. ವಿಗ್ರಹ ನೋಡ್ರಿ, ಕೆತ್ತನೆನೇ ಎಷ್ಟು ಚೆನ್ನಾಗಿದೆ, ಅದ್ರ ಮುಖನೇ ಒಂದು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟದೆ ಅಳಿಸೋ. ಯಾವ ಥರ ಇದೆ ನೋಡ್ರಿ ವಿಗ್ರಹ. ಯಾವ ಯಾವ ರಾಜರ ಕಾಲದ್ದೇನೋ ಇದು.
ಏನಕ್ಕ.
ಇಲ್ಲಿವರೆಗೂ ಎಷ್ಟು ಸೇಫ್ಟಿ ಆಗಿದೆ ಅದು ನೋಡಿ, ಏನೇನು ಕಾಣಂಗಿಲ್ಲ ಅದ್ರೊಳಗೆ ನೋಡಿ. ಹೊಲದ ಮಧ್ಯಕ್ಕಿದೆ ಅದು. ಯಾವ ಕಾಲದಾಗ ಶಾಸನ ಅದು ಗೊತ್ತಿಲ್ಲ ನೋಡಿ. ಹೊಲದ ಮಧ್ಯೆ ಯಾವ ಥರ ಇಟ್ಟಿದ್ದಾರೆ ಸೇಫ್ಟಿಯಾಗಿ ಅದನ್ನು. ಎಲ್ಲ ಗಿಡ ಗಂಟೆಗಳೆಲ್ಲ ಯಾವ ಥರ ಬೆಳೆದು ಬಿಟ್ಟಿದ್ದಾವಲ್ಲ ನೋಡಿ, ಎಷ್ಟು ಪೊದೆ ಇದೆ ಎಲ್ಲ ನೋಡ್ರಿ, ಯಾವ ಥರ ಇದೆ ಎಲ್ಲ ಪೂರ್ತಿ ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟತೆ ಪೂರ್ತಿ ವಿಗ್ರಹ ಗಿಡಗಳ ಮಧ್ಯೆ. ಇದು ಅಂತೂ ನಮಗೆ ಗೊತ್ತಿಲ್ಲ ಯಾವ ರಾಜರ ಕಾಲದ್ದು ಅಂತ. ನೋಡ್ರಿ ಯಾವ ಥರ ಇದೆ ಅಂದ್ರೆ ಹೊಲದ ಮಧ್ಯೆಯಲ್ಲೇ ಇದೆ ಪೂರ್ತಿ.
ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟದೆ ಅದು ಪೂರ್ತಿ. ಇಷ್ಟೇ, ಇದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಇಲ್ಲ. ಓಕೆ, ನಮಸ್ಕಾರ.